Hi friends, ಇವತ್ತಿನ ಅದ್ಭುತ ವಿಡಿಯೋಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಫ್ರೆಂಡ್ಸ್, ಇಂದಿನ ಈ ವಿಡಿಯೋದಲ್ಲಿ ನಾವು ಕಣ್ಣಿನ ದೃಷ್ಟಿಯ ಸಮಸ್ಯೆಗಳಿಗೆ ಒಂದು ಅದ್ಭುತವಾದ ಮನೆ ಮದ್ದಿನ ಬಗ್ಗೆ ತಿಳಿದುಕೊಳ್ಳಲಿದ್ದೇವೆ. ಏಕೆಂದರೆ ಈ ದಿನಗಳಲ್ಲಿ ಕನ್ನಡಕ ಧರಿಸುವುದು ಬಹಳ ಸಾಮಾನ್ಯವಾಗಿದೆ, ವಿಶೇಷವಾಗಿ ಚೆನ್ನಾಗಿ ಓದುವ ಮಕ್ಕಳಿಗೆ. ಆದರೆ ಅವರು ಜೀವನ ಪೂರ್ತಿ ಕನ್ನಡಕ ತೆಗೆಯಲು ಸಾಧ್ಯವಿಲ್ಲ ಎಂದು ಹಲವರು ಚಿಂತಿತರಾಗಿರುತ್ತಾರೆ. ಆದರೆ ಇಂದು ಹೇಳಲು ಹೊರಟಿರುವ ಈ ಮನೆ ಮದ್ದು ನಿಮ್ಮ ಕಣ್ಣಿನ ದೃಷ್ಟಿಯನ್ನು ದ್ವಿಗುಣಗೊಳಿಸುವುದು ಮಾತ್ರವಲ್ಲದೆ ನಿಮ್ಮ ಕನ್ನಡಕವನ್ನು ಶಾಶ್ವತವಾಗಿ ತೆಗೆದುಹಾಕಲು ಸಹಾಯ ಮಾಡುತ್ತದೆ. ಇದು ಅತ್ಯಂತ ಪರಿಣಾಮಕಾರಿ ಮತ್ತು ಸಂಪೂರ್ಣವಾಗಿ ನೈಸರ್ಗಿಕವಾದ ಪರಿಹಾರವಾಗಿದೆ. ಇದನ್ನು ಬಳಸಿದ ಸ್ವಲ್ಪ ಸಮಯದಲ್ಲೇ ನೀವು ವ್ಯತ್ಯಾಸವನ್ನು ಗಮನಿಸಬಹುದು. ಕಣ್ಣಿನ ದೃಷ್ಟಿ ದೌರ್ಬಲ್ಯದಿಂದ ಬರುವ ತಲೆನೋವು ಮತ್ತು ಮೈಗ್ರೇನ್ ನಂತಹ ಸಮಸ್ಯೆಗಳು ಇದರಿಂದ ಕಡಿಮೆಯಾಗುತ್ತವೆ. ಯಾವುದೇ ಔಷಧಿ ಅಥವಾ ಶಸ್ತ್ರಚಿಕಿತ್ಸೆ ಇಲ್ಲದೆ ನಿಮ್ಮ ದೃಷ್ಟಿಯನ್ನು ಸುಧಾರಿಸಿಕೊಳ್ಳಬಹುದು. ಈ ಆಯುರ್ವೇದಿಕ್ ಮನೆಮದ್ದು ಕನ್ನಡಕವನ್ನು ತೆಗೆದುಹಾಕಲು ಸಹಾಯ ಮಾಡುವುದಲ್ಲದೆ ನಮ್ಮ ಒಟ್ಟಾರೆ ಆರೋಗ್ಯಕ್ಕೂ ಒಳ್ಳೆಯದು. ಹಾಗಾದರೆ ಸಮಯ ವ್ಯರ್ಥ ಮಾಡದೆ ಈ ಪರಿಹಾರವನ್ನು ಹೇಗೆ ಸಿದ್ಧಪಡಿಸುವುದು ಎಂದು ತಿಳಿದುಕೊಳ್ಳೋಣ ಬನ್ನಿ. ಅದಕ್ಕಿಂತ ಮೊದಲು ಈ ವಿಡಿಯೋಗೊಂದು ಲೈಕ್ ನೀಡಿ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡೋ ಮೂಲಕ ಇನ್ನೂ ಹೆಚ್ಚಿನ ವಿಡಿಯೋ ಮಾಡಲು ನಿಮ್ಮ ಸಪೋರ್ಟ್ ಅನ್ನು ತೋರಿಸಿ. ಫ್ರೆಂಡ್ಸ್, ಈ ಮನೆ ಮದ್ದಿಗಾಗಿ ಬೇಕಾಗಿರುವ ಮೊದಲ ಮತ್ತು ಪ್ರಮುಖ ಪದಾರ್ಥವೆಂದರೆ ಪೇರಳೆ ಎಲೆಗಳು, that means ಸೀಬೆ ಎಲೆಗಳು. ಪೇರಳೆ ಎಲೆಗಳಲ್ಲಿ ವಿಟಮಿನ್ ಎ ಸಮೃದ್ಧವಾಗಿದ್ದು ಇದು ಕಣ್ಣಿನ ದೃಷ್ಟಿಯನ್ನು ಹೆಚ್ಚಿಸಲು ಬಹಳ ಅವಶ್ಯಕವಾಗಿದೆ. ಈ ಪರಿಹಾರಕ್ಕಾಗಿ ಕೆಲವು ತಾಜಾ ಎಳೆಯ ಮತ್ತು ಮೃದುವಾದ ಹಸಿರು ಪೇರಳೆ ಎಲೆಗಳನ್ನು ತೆಗೆದುಕೊಳ್ಳಿ. ಏಕೆಂದರೆ ಎಳೆಯ ಎಲೆಗಳಲ್ಲಿ ಪೋಷಕಾಂಶಗಳು ಹೆಚ್ಚಾಗಿರುತ್ತವೆ. ಮೊದಲು ಈ ಎಲೆಗಳನ್ನು ಒಂದು ಪಾತ್ರೆಯಲ್ಲಿ ನೀರು ಹಾಕಿ ಚೆನ್ನಾಗಿ ತೊಳೆಯಿರಿ. ಅವುಗಳ ಮೇಲಿರುವ ಧೂಳು ಮತ್ತು ಕೊಳೆಯನ್ನು ಸಂಪೂರ್ಣವಾಗಿ ಸ್ವಚ್ಛಗೊಳಿಸಬೇಕು. ನಂತರ ಈ ಎಲೆಗಳನ್ನು ಸಣ್ಣ ತುಂಡುಗಳಾಗಿ ಕತ್ತರಿಸಿಕೊಳ್ಳಿ. ಈಗ ಇದಕ್ಕೆ ಒಂದು ಚಮಚದಷ್ಟು ಸೋಂಪು ಕಾಳುಗಳನ್ನು ಸೇರಿಸಿ. ಸೋಂಪು ಕಾಳುಗಳಲ್ಲಿರುವ ನೈಸರ್ಗಿಕ ಪೋಷಕಾಂಶಗಳು ಸಹ ಕಣ್ಣಿನ ದೃಷ್ಟಿಯನ್ನು ಸುಧಾರಿಸಲು ಅದ್ಭುತವಾಗಿ ಸಹಾಯ ಮಾಡುತ್ತವೆ. ರಾತ್ರಿ ವೇಳೆ ಮಸುಕಾಗಿ ಕಾಣುವ ಮತ್ತು ತಲೆನೋವಿನ ಸಮಸ್ಯೆಗೆ ಇದು ಉತ್ತಮ ಔಷಧಿ. ಸೋಂಪು ಕಾಳುಗಳನ್ನು ಕೈಗಳಿಂದ ಸ್ವಲ್ಪ ಜಜ್ಜಿ ನಂತರ ಸೇರಿಸಿಕೊಳ್ಳಿ. ನಂತರ ನಮಗೆ ಬೇಕಾದ ಇನ್ನೊಂದು ಪ್ರಮುಖ ಪದಾರ್ಥ ಕರಿಬೇವಿನ ಎಲೆಗಳು. ಇದನ್ನು ಸಿಹಿ ಬೇವಿನ ಎಲೆ ಎಂದು ಕರೆಯುತ್ತಾರೆ. ಇದರಲ್ಲಿರುವ ಪೋಷಕಾಂಶಗಳು ನಮ್ಮ ಕಣ್ಣಿನ ದೃಷ್ಟಿಯನ್ನು ದ್ವಿಗುಣಗೊಳಿಸಲು ತುಂಬಾ ಸಹಾಯ ಮಾಡುತ್ತವೆ. ತಾಜಾ ಕರಿಬೇವಿನ ಎಲೆಗಳನ್ನು ಬಳಸುವುದು ಇನ್ನೂ ಉತ್ತಮ. ಲಭ್ಯವಿಲ್ಲದಿದ್ದರೆ ಮಾರುಕಟ್ಟೆಯಲ್ಲಿ ಸಿಗುವ ಕರಿಬೇವಿನ ಪುಡಿಯನ್ನು ಸಹ ಬಳಸಬಹುದು. ಮೊದಲಿಗೆ ಎಲೆಗಳನ್ನು ಚೆನ್ನಾಗಿ ತೊಳೆಯಿರಿ. ಈಗ ಈ ಮನೆ ಮದ್ದಿನಲ್ಲಿ ಅತ್ಯಂತ ಶಕ್ತಿಶಾಲಿಯಾದ ಇನ್ನೊಂದು ಪದಾರ್ಥವೆಂದರೆ ಕ್ಯಾರೆಟ್. ಕ್ಯಾರೆಟ್ ನಲ್ಲಿ ವಿಟಮಿನ್ ಎ ಹೇರಳವಾಗಿದ್ದು ಇದು ಕಣ್ಣಿನ ದೃಷ್ಟಿಯನ್ನು ಹೆಚ್ಚಿಸುತ್ತದೆ. ಇದರಲ್ಲಿರುವ ಇತರೆ ವಿಟಮಿನ್ಗಳು ಕೂಡ ಕಣ್ಣಿನ ಆರೋಗ್ಯಕ್ಕೆ ತುಂಬಾ ಪರಿಣಾಮಕಾರಿಯಾಗಿವೆ. ಕ್ಯಾರೆಟ್ ಅನ್ನು ಸಣ್ಣ ತುಂಡುಗಳಾಗಿ ಕತ್ತರಿಸಿ ಇದಕ್ಕೆ ಸೇರಿಸಿಕೊಳ್ಳಿ. ಕೊನೆಯದಾಗಿ ನಾವು ಬಳಸುವ ಮತ್ತೊಂದು ಮುಖ್ಯ ಪದಾರ್ಥ ಸೌತೆಕಾಯಿ. ಸೌತೆಕಾಯಿಯು ಕಣ್ಣಿನ ಉರಿಯನ್ನು ಕಡಿಮೆ ಮಾಡುತ್ತದೆ ಮತ್ತು ನಿಮ್ಮ ಕಣ್ಣುಗಳನ್ನು ತಂಪಾಗಿಸುತ್ತದೆ. ಕಣ್ಣುಗಳು ದಣಿದಾಗ, ಮಸುಕಾದಾಗ ಅಥವಾ ಕಣ್ಣಿನಿಂದ ನೀರು ಸುರಿಯುತ್ತಿರುವಾಗ ಸೌತೆಕಾಯಿ ತುಂಡುಗಳನ್ನು ಕಣ್ಣುಗಳ ಮೇಲೆ ಇಟ್ಟುಕೊಳ್ಳುವುದರಿಂದ ತಕ್ಷಣದ ಉಪಶಮನ ಸಿಗುತ್ತದೆ. ಇದು ಕಣ್ಣುಗಳ ಸುತ್ತಲಿನ ಊತವನ್ನು ಕಡಿಮೆ ಮಾಡಿ ಕಣ್ಣುಗಳಿಗೆ ವಿಶ್ರಾಂತಿ ನೀಡುತ್ತದೆ. ಇದಕ್ಕೆ ಕಾರಣವೇನೆಂದರೆ ಸೌತೆಕಾಯಿಯಲ್ಲಿ ತಂಪು ನೀಡುವ ಗುಣ, ಅಂದ್ರೆ ಕೂಲಿಂಗ್ ಎಫೆಕ್ಟ್ ಹೇರಳವಾಗಿರುತ್ತವೆ. ನಮ್ಮ ಕಣ್ಣಿನ ಮೇಲೆ ಇಟ್ಟುಕೊಂಡರೆ ನಮ್ಮ ಕಣ್ಣಿಗೆ ಬಹಳ ಒಳ್ಳೆಯದು. ಇನ್ನು ಈಗ ಏನು ಮಾಡಬೇಕೆಂದರೆ ಸೌತೆಕಾಯಿಯನ್ನು ಕೂಡ ನಾವು ತುಂಡುಗಳಾಗಿ ಕತ್ತರಿಸಿ ಇದರಲ್ಲಿ ಬಳಸಬಹುದು. ಆದರೆ ನಿಮಗೆ ಬೇಕೆಂದರೆ ಸೌತೆಕಾಯಿಯ ಸಿಪ್ಪೆ ತೆಗೆಯದೆಯೂ ಬಳಸಬಹುದು, ಇಲ್ಲದಿದ್ದರೆ ಅದರ ಮೇಲಿನ ಸಿಪ್ಪೆಯನ್ನು ತೆಗೆದು ಸಹ ಬಳಸಬಹುದು. ಇದಕ್ಕೆ ಕಾರಣವೇನೆಂದರೆ ಈ ಸೌತೆಕಾಯಿಯ ಸಿಪ್ಪೆಯಲ್ಲಿಯೂ ಸಹ ಬಹಳ ಪ್ರಯೋಜನಕಾರಿಯಾದ ಹೇರಳವಾದ ಗುಣಗಳಿರುತ್ತವೆ. ಇನ್ನು ಈ ರೆಮಿಡಿಯನ್ನು ಹೇಗೆ ತಯಾರಿಸಬೇಕೆಂದರೆ ಒಂದು ಶುಭ್ರವಾದ ಬೌಲ್ ತೆಗೆದುಕೊಳ್ಳಿ. ಈಗ ನಾವು ಇದರಲ್ಲಿ ಸೌತೆಕಾಯಿಯನ್ನು ಚೆನ್ನಾಗಿ ತುರಿದುಕೊಳ್ಳಬೇಕು. ಈ ಸೌತೆಕಾಯಿಯಲ್ಲಿ ಬೀಜಗಳಿರುತ್ತವೆ, ನೀವು ಅವುಗಳ ಬಗ್ಗೆ ಚಿಂತಿಸುವ ಅಗತ್ಯವಿಲ್ಲ. ಆ ಬೀಜಗಳನ್ನು ಕೂಡ ನಾವು ಈ ರೆಮಿಡಿಯಲ್ಲಿ ಬಳಸಿದರೆ ಬಹಳ ಒಳ್ಳೆಯದು. ಇನ್ನು ಈಗ ನಮಗೆ ಬೇಕಾದ ಮತ್ತೊಂದು ಮುಖ್ಯವಾದ ಪದಾರ್ಥವೆಂದರೆ ಚೆನ್ನಾಗಿ ಕೆಂಪಾಗಿ ಹಣ್ಣಾದ ಟೊಮೊಟೊ. ಟೊಮೊಟೊದಲ್ಲಿರುವ ವಿಟಮಿನ್ ಸಿ ಕೂಡ ನಮ್ಮ ಕಣ್ಣಿನ ದೃಷ್ಟಿಯನ್ನು ಹೆಚ್ಚಿಸಲು ಅದ್ಭುತವಾಗಿ ಕೆಲಸ ಮಾಡುತ್ತದೆ. ನಿಮ್ಮ ಕಣ್ಣುಗಳು ಮಂಜಾಗುತ್ತಿದ್ದರೂ ಅಥವಾ ಸ್ಪಷ್ಟವಾಗಿ ನೋಡಲು ಸಾಧ್ಯವಾಗದಿದ್ದರೂ ಈ ಸಮಸ್ಯೆಯನ್ನು ತಡೆಯಲು ಟೊಮೊಟೊ ಬಹಳ ಪ್ರಯೋಜನಕಾರಿಯಾಗಿ ಕೆಲಸ ಮಾಡುತ್ತದೆ. ಈ ಟೊಮೊಟೊವನ್ನು ಕೂಡ ಚೆನ್ನಾಗಿ ತೊಳೆದು ಇದನ್ನು ಕೂಡ ಎರಡು ತುಂಡುಗಳಾಗಿ ಕತ್ತರಿಸಿಕೊಳ್ಳಬೇಕು. ಟೊಮೊಟೊದ ಸಿಪ್ಪೆಯನ್ನು ನಾವು ತೆಗೆಯುವ ಅಗತ್ಯವಿಲ್ಲ. ಈಗ ಏನು ಮಾಡಬೇಕೆಂದರೆ ಒಂದು ಮಿಕ್ಸಿ ಜಾರ್ ತೆಗೆದುಕೊಂಡು ಅದರಲ್ಲಿ ಸೌತೆಕಾಯಿ, ಟೊಮೊಟೊವನ್ನು ಹಾಕಿಕೊಳ್ಳಬೇಕು. ಈಗ ಇದರಲ್ಲಿ ಒಂದು ಅರ್ಧ ಕಪ್ ನೀರನ್ನು ಕೂಡ ಸೇರಿಸಿಕೊಳ್ಳಿ. ಆದರೆ ನೀರನ್ನು ಹೆಚ್ಚಾಗಿ ಸೇರಿಸುವ ಅಗತ್ಯವಿಲ್ಲ. ಆ ನಂತರ ಈ ಮಿಕ್ಸಿ ಜಾರ್ಗೆ ಮುಚ್ಚಳ ಮುಚ್ಚಿ ಚೆನ್ನಾಗಿ ರುಬ್ಬಿಕೊಳ್ಳಿ. ಆದರೆ ರುಬ್ಬುವಾಗ ತುಂಬಾ ಸ್ಪೀಡ್ ಮಾಡದೆ ಬಹಳ ನಿಧಾನವಾಗಿ ಲೆವೆಲ್ 1 ಇಟ್ಟುಕೊಂಡು ಗ್ರೈಂಡ್ ಮಾಡಿಕೊಳ್ಳಬೇಕು. ಆಗಲೇ ಈ ಪದಾರ್ಥಗಳು ಚೆನ್ನಾಗಿ ಮಿಶ್ರಣವಾಗುತ್ತವೆ. ಈಗ ಆ ನಂತರ ನಾವು ಇದರಲ್ಲಿ ತರಕಾರಿ ತುಂಡುಗಳು ಅಂದರೆ ಕ್ಯಾರೆಟ್ ಅನ್ನು ಕೂಡ ನಾವು ರುಬ್ಬಿಕೊಳ್ಳಬೇಕು. ಈ ರೀತಿ ಒಂದರ ನಂತರ ಒಂದು ಈ ಎಲ್ಲ ಪದಾರ್ಥಗಳನ್ನು ಸೇರಿಸಿಕೊಂಡು ಮಿಕ್ಸಿಯಲ್ಲಿ ರುಬ್ಬಿಕೊಂಡ ನಂತರ ಇವೆಲ್ಲವೂ ಚೆನ್ನಾಗಿ ಮಿಶ್ರಣವಾಗುತ್ತವೆ. ಆ ನಂತರ ನಾವು ಏನು ಮಾಡಬೇಕೆಂದರೆ ಈ ರೀತಿ ಎಲ್ಲ ಪದಾರ್ಥಗಳನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡರೆ ನಮಗೆ ಜ್ಯೂಸ್ ಚೆನ್ನಾಗಿ ಬರುತ್ತದೆ. ಈ ರೀತಿ ತಯಾರಿಸಿಕೊಂಡ ಈ ಜ್ಯೂಸ್ ಅನ್ನು ನಾವು ಒಂದು ಗ್ಲಾಸ್ಗೆ ಹಾಕಿಕೊಂಡು ಚೆನ್ನಾಗಿ ಸ್ಟ್ರೈನರ್ ನಿಂದ ಜ್ಯೂಸ್ ಅನ್ನು ಸೋಸಿಕೊಳ್ಳಿ. ಇದರಲ್ಲಿ ನಿಮಗೆ ಬೇಕೆಂದರೆ ಸ್ವಲ್ಪ ಐಸ್ ಕೂಡ ಹಾಕಿಕೊಳ್ಳಬಹುದು. ಈ ರೀತಿ ಹಾಕಿಕೊಂಡರೆ ನೀವು ತಂಪಾಗಿ ಕೂಲ್ ಆಗಿ ಈ ಪಾನೀಯವನ್ನು ಕುಡಿಯಬಹುದು. ಅಥವಾ ನೀವು ಇದರಲ್ಲಿ ಏನನ್ನು ಬೆರೆಸದೆ ಇದೇ ರೀತಿ ಕುಡಿದು ಬಿಡಬಹುದು. ನೀವು ಇದರಲ್ಲಿ ಇನ್ನೇನಾದರೂ ಬೆರೆಸಬೇಕೆಂದರೆ ಗುಲಾಬಿ ದಳಗಳನ್ನು ಕೂಡ ಸೇರಿಸಿಕೊಳ್ಳಬಹುದು. ಏಕೆಂದರೆ ಗುಲಾಬಿ ದಳಗಳ ಸುಗಂಧ ಮತ್ತು ಅದರ ರುಚಿ ಈ ಜ್ಯೂಸ್ಗೆ ಮತ್ತಷ್ಟು ಪೋಷಕಾಂಶಗಳನ್ನು ನೀಡುವುದರ ಜೊತೆಗೆ ಈ ಜ್ಯೂಸಿನ ರುಚಿಯನ್ನು ಕೂಡ ದ್ವಿಗುಣಗೊಳಿಸುತ್ತದೆ. ನಿಮಗೆ ಬೇಕೆಂದರೆ 2 ಅಥವಾ 3 ಗುಲಾಬಿ ಹೂಗಳನ್ನು ಕೂಡ ಸೇರಿಸಿಕೊಳ್ಳಬಹುದು. ಫ್ರೆಂಡ್ಸ್, ನೋಡಿದ್ರಲ್ವಾ, ನಮ್ಮ ಕಣ್ಣಿನ ದೃಷ್ಟಿಯನ್ನು ದ್ವಿಗುಣಗೊಳಿಸುವ ಅದ್ಭುತವಾದ ಪಾನೀಯ ಈಗ ಸಂಪೂರ್ಣವಾಗಿ ಸಿದ್ಧವಾದಂತೆಯೇ. ಆದರೆ ಈ ಪಾನೀಯವನ್ನು ನೀವು ಯಾವ ಸಮಯದಲ್ಲಿ ತೆಗೆದುಕೊಳ್ಳಬೇಕೆಂದರೆ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಯಬೇಕು. ಒಂದು ವೇಳೆ ಈ ಡ್ರಿಂಕ್ಸ್ ಅನ್ನು ಎಷ್ಟು ದಿನಗಳ ಕಾಲ ಕುಡಿಯಬೇಕೆಂಬ ಅನುಮಾನ ನಿಮಗಿದ್ದರೆ ಈ ಡ್ರಿಂಕ್ಸ್ ಅನ್ನು ನೀವು ಪ್ರತಿದಿನವೂ ಸಹ ಕುಡಿಯಬಹುದು ಎಂದು ಕಡಖಂಡಿತವಾಗಿ ಹೇಳುತ್ತೇನೆ. ಏಕೆಂದರೆ ಈ ಪಾನೀಯವು ನಮ್ಮ ದೇಹಕ್ಕೆ ಯಾವುದೇ ರೀತಿಯಲ್ಲೂ ಹಾನಿ ಮಾಡುವುದಿಲ್ಲ, ಬದಲಾಗಿ ಎಷ್ಟೋ ಪಟ್ಟು ಹೆಚ್ಚಿನ ಹೇರಳವಾದ ಪ್ರಯೋಜನಗಳನ್ನು ನೀಡುತ್ತದೆ. ಆದರೆ ಒಬ್ಬ ವ್ಯಕ್ತಿ ಪ್ರತಿದಿನ 30ರಿಂದ 40 ಮಿಲಿ ಲೀಟರ್ ವರೆಗೆ ಮಾತ್ರ ಈ ಪಾನೀಯವನ್ನು ಕುಡಿದರೆ ಸಾಕಾಗುತ್ತದೆ. ಹಾಗೆ ನೀವು ಮುಖ್ಯವಾಗಿ ಈ ಪಾನೀಯವನ್ನು ಕುಡಿಯಬೇಕೆಂದರೆ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿದರೆ ಬಹಳ ಒಳ್ಳೆಯದು. ಏಕೆಂದರೆ ಇದು ಕೇವಲ ರುಚಿಕರವಾದ ಪಾನೀಯ ಮಾತ್ರವಲ್ಲ, ನಮ್ಮ ಆರೋಗ್ಯಕ್ಕೆ ತುಂಬಾ ಉಪಯೋಗವಾಗುವ ಪಾನೀಯವಾಗಿದೆ. ಆದ್ದರಿಂದ ಫ್ರೆಂಡ್ಸ್, ಈ ಪಾನೀಯವನ್ನು ಬಳಸಿ ನಿಮ್ಮ ಕಣ್ಣಿನ ದೃಷ್ಟಿಯನ್ನು ದ್ವಿಗುಣಗೊಳಿಸುವುದರ ಜೊತೆಗೆ ಇನ್ನು ಅನೇಕ ಅದ್ಭುತ ಪ್ರಯೋಜನಗಳನ್ನು ಕೂಡ ನೀವು ಪಡೆದುಕೊಳ್ಳಬಹುದು. ಫ್ರೆಂಡ್ಸ್, ಈ ಅದ್ಭುತ ಮನೆ ಮದ್ದಿನ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ನೀಡುವುದನ್ನು ಮರೆಯಬೇಡಿ. Thank you for watching.